ನಮಸ್ಕಾರ ಫ್ರೆಂಡ್ಸ್, Leela Adugemane ಗೆ ಸ್ವಾಗತ ಸುಸ್ವಾಗತ. ನೀವಿನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಇವತ್ತಿನ ರೆಸಿಪಿ ಏನಂತಂದರೆ ಹನಿ ಕೇಕ್ ಮಾಡೋದು ಹೇಗಂತ ನೋಡೋಣ. ಮೊದಲಿಗೆ ಇಲ್ಲಿ ಅರ್ಧ ಬಟ್ಲಾಗುವಷ್ಟು ಅಡುಗೆ ಎಣ್ಣೆ ತೊಗೊಂಡಿದ್ದೀನಿ. ನಂತರ ಅರ್ಧ ಬಟ್ಲಾಗುವಷ್ಟು ಮೊಸರು ತೊಗೊಂಡಿದ್ದೀನಿ, ಫ್ರೆಶ್ ಮೊಸರನ್ನು ತೊಗೊಳ್ಳಿ ಇಲ್ಲಿ. ಹಾಗೆ ಅರ್ಧ ಬಟ್ಲಾಗುವಷ್ಟು ಪುಡಿ ಸಕ್ಕರೆನ ತೊಗೊಂಡಿದ್ದೀನಿ. ಈಗ ಈ ಮೂರು ಪದಾರ್ಥನ ಹಾಕಿ ಚೆನ್ನಾಗಿ ಕಲಿಸ್ಕೋಬೇಕಾಗುತ್ತೆ. ಒಂದು 2-3 ನಿಮಿಷ ಟೈಮ್ ಕೊಟ್ಟು ಕಲಿಸ್ಕೋಬೇಕಾಗುತ್ತೆ. ಚೆನ್ನಾಗಿ ಲಿಕ್ವಿಡ್ ರೆಡಿ ಆಗಬೇಕು ಸಾಫ್ಟಾಗಿ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, comment ಮಾಡಿ ಪ್ಲೀಸ್ ಫ್ರೆಂಡ್ಸ್. ಹಾಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್ ಫ್ರೆಂಡ್ಸ್. ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ನಾ ಮಾಡುವಂಥ ಎಲ್ಲ ನೋಟಿಫಿಕೇಷನ್ ನಿಮಗೆ ಬರುತ್ತೆ.
ಎಲ್ಲ ವಿಡಿಯೋ ನೋಟಿ
ನೆಕ್ಸ್ಟ್ ಯಾವ ರೆಸಿಪಿ ಬೇಕಂತ ಕಾಮೆಂಟ್ ಮಾಡಿ ಪ್ಲೀಸ್ ಫ್ರೆಂಡ್ಸ್. ಹಾಗೆ ಈ ಲಿಕ್ವಿಡ್ ರೆಡಿ ಆಗ್ತಾ ಬಂತು ನೋಡಿ. ಈಗ ನಾನಿಲ್ಲಿ ಒಂದು ದೀಡ್ ಬಟ್ಲಾಗುವಷ್ಟು 1.5 ಬೌಲ್ ಆಗುವಷ್ಟು ಮೈದಾ ತೊಗೊಂಡಿದ್ದೀನಿ. ಈಗ ಇದಕ್ಕೆ ಅರ್ಧ ಸ್ಪೂನ್ ಆಗುವಷ್ಟು ಬೇಕಿಂಗ್ ಪೌಡರ್ನ ಹಾಕ್ತಾ ಇದ್ದೀನಿ. ಹಾಗೆ ಅರ್ಧ ಸ್ಪೂನ್ ಆಗುವಷ್ಟು ಬೇಕಿಂಗ್ ಸೋಡಾ ಹಾಕ್ತಾ ಇದ್ದೀನಿ. ಹಾಗೆ ಚುಟಿಕೆ ಆಗುವಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಜಾಸ್ತಿ ಉಪ್ಪು ಹಾಕಬೇಡಿ, ಚುಟಿಕೆ ಉಪ್ಪು ಮಾತ್ರ ಹಾಕಿ.
ನಾನಿಲ್ಲಿ ಮೈದಾನ್ನು ದೊಡ್ಡ ಬೌಲಲ್ಲಿ
ತಗೊಂಡಿದ್ರಿಂದ ಬೇಕಿಂಗ್ ಪೌಡರ್ ಹಾಗೂ ಬೇಕಿಂಗ್ ಸೋಡಾನ ಜಾಸ್ತಿ ಕ್ವಾಂಟಿಟಿ ತೊಗೊಂಡಿದ್ದೀನಿ. ನೀವು ಅಳತೆ ತಗೊಳ್ಳುವಂಥ ಮೈದಾ ಹಿಟ್ಟು ಕಡಿಮೆ ಪ್ರಮಾಣದಲ್ಲಿ ನೀವು ತೊಗೊಂಡಿದ್ರೆ ನೀವು ಕಡಿಮೆನ ಯೂಸ್ ಮಾಡಬೇಕಾಗುತ್ತೆ ಬೇಕಿಂಗ್ ಪೌಡರ್ ಹಾಗೆ ಬೇಕಿಂಗ್ ಸೋಡಾ. ನೋಡಿಕೊಂಡು ಬೇಕಿಂಗ್ ಪೌಡರ್ ಹಾಗೆ ಸೋಡಾನ ತಗೋಬೇಕು. ಈಗ ಸ್ವಲ್ಪ ಗಟ್ಟಿನೇ ಇದೆಯಲ್ಲ, ಹೀಗಾಗಿ ಇದಕ್ಕೆ ನಾನಿಲ್ಲಿ ಅರ್ಧ ಬಟ್ಲಾಗುವಷ್ಟು ಹಾಲನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಸ್ವಲ್ಪ ಹಾಲನ್ನು ಮಿಕ್ಸ್ ಮಾಡ್ಕೋಬೇಕು. ನಾನಿಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ಮಾತ್ರ ಹಾಲು ತೊಗೊಂಡಿದ್ದೀನಿ, ಮತ್ತು ಬೇಕಂದರೆ ತೊಗೋಬೇಕಾಗುತ್ತೆ. ಹೀಗಾಗಿ ನಾನು ಸ್ವಲ್ಪ ಹಾಲು ತಗೊಂಡಿದ್ದೀನಿ. ಒಂದೇ ಸಾರಿ ಮಿಲ್ಕನ್ನು ಜಾಸ್ತಿ ತಗೊಂಡು ಮಿಕ್ಸ್ ಮಾಡೋದಕ್ಕೆ ಹೋಗಬೇಡಿ, ಸ್ವಲ್ಪ ಸ್ವಲ್ಪನೇ ಮಿಕ್ಸ್ ಮಾಡ್ತಾ ಕೇಕ್ ರೆಡಿ ಮಾಡ್ಕೋಬೇಕು.
ಬೆಟರ್
ಈ ಕನ್ಸಿಸ್ಟೆನ್ಸಿಯಲ್ಲಿದ್ದರೆ ಸಾಕು, ಕೇಕ್ ಬ್ಯಾಟರ್ ರೆಡಿಯಾಗಿದೆ ಅಂತ ಅರ್ಥ. ಈಗ ಇದನ್ನು ಸೈಡ್ ತೆಗೆದಿಟ್ಟು ನೋಡಿ, ಒಂದೆರಡು ನಿಮಿಷ ಆಗುವಷ್ಟು ಸೈಡ್ ಇಟ್ಕೋಬೇಕು. ಹಾಗೆ ಇಲ್ಲಿ ಗ್ಯಾಸ್ ಮೇಲೆ ಒಂದು ಪ್ಯಾನ್ ಇಟ್ಟು ಅದರಲ್ಲಿ ಒಂದು ಸ್ಟ್ಯಾಂಡ್ ಇಟ್ಟು ಕ್ಲೋಸ್ ಮಾಡಿ 20 ಮಿನಿಟ್ಸ್ ಆಗುವಷ್ಟು ಹೀಟ್ ಮಾಡ್ಕೋಬೇಕು.
ಬಟರ್ ಪೇಪರ್ ಇಲ್ಲ ಅಂತಂದರೆ
ಹಾಗೆ ಈಗ ಕೇಕ್ ಮೋಲ್ಡ್ಗೆ ಚೆನ್ನಾಗಿ ಎಣ್ಣೆಯನ್ನು ಸವರಿ ಅದಕ್ಕೆ ಸ್ವಲ್ಪ ಮೈದಾ ಹಿಟ್ಟನ್ನು ಹಾಕಿ, ಈ ಥರ ಮೈದಾ ಹಿಟ್ಟು ಹಾಕಿ ಟ್ಯಾಪ್ ಮಾಡ್ಕೋತಾ ಫುಲ್ಲೆಲ್ಲ ಕವರ್ ಮಾಡ್ಕೋಬೇಕು ಮೈದಾ ಹಿಟ್ಟಿನಿಂದ. ಹೀಗೆ ಮಾಡೋದ್ರಿಂದ ಕೇಕು ಅಂಟ್ಕೋದಿಲ್ಲ. ಹೀಗಾಗಿ ಇದೇ ಥರ ಟ್ಯಾಪ್ ಮಾಡಿಕೊಂಡು ಸುತ್ತೆಲ್ಲ ಮೈದಾ ಹಿಟ್ಟನ್ನು ಕವರ್ ಮಾಡ್ಕೋಬೇಕು. ನಂತರ ಎಕ್ಸ್ಟ್ರಾ ಆದ ಹಿಟ್ಟನ್ನು ತೆಗೆದುಬಿಡಬೇಕು. ನೋಡಿ, ಬಟರ್ ಪೇಪರ್ ಇಲ್ಲ ಅಂದರೆ ಈ ಥರ ಮಾಡ್ಕೋಬಹುದು. ಈಗ ಕೇಕ್ ಬಟರ್ನ ಹಾಕ್ತಾಯಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ರಿಬ್ಬನ್ ಟೈಪ್ ಬರ್ತಾಯಿದೆ ಅಂತ. ನಾನಿಲ್ಲಿ ಅರ್ಧ ಆಗುವಷ್ಟು ಮಾತ್ರ ಹಾಕಿದ್ದೀನಿ. ಹಾಗೆ ಕೈಯಿಂದ ಟ್ಯಾಪ್ ಮಾಡಬೇಕು. ನೋಡಿ, ಅದರಲ್ಲಿರುವಂಥ ಬಬಲ್ಸ್ ಎಲ್ಲ ಹೋಗಬೇಕು. ಹೀಗಾಗಿ ಕೈಯಿಂದ ಟ್ಯಾಪ್ ಮಾಡಬೇಕು. ಫ್ರೀ ಹಿಟ್ಟಿಗೆ ಇಟ್ಟಂಥ ಪಾತ್ರೆನ ತಗೊಂಡು ರೆಡಿಯಾಗಿದೆ. ಈಗ ಇದನ್ನು ಇಟ್ಟು 30 to 40 minutes ಆಗುವಷ್ಟು ಮೀಡಿಯಮ್ ಫ್ಲೋಲ್ಲಿ ಇಟ್ಟು ರೆಡಿ ಮಾಡ್ಕೋಬೇಕು. ಮತ್ತು ನೆಕ್ಸ್ಟ್ ಒಂದು ಪ್ಯಾನ್ ತೊಗೊಂಡು ಅದರಲ್ಲಿ ಅರ್ಧ ಕಪ್ ಆಗುವಷ್ಟು ಸಕ್ಕರೆನ ಹಾಕಿ ಹನಿ ರೆಡಿ ಮಾಡ್ಕೊಳ್ಳೋಣ. ಅರ್ಧ ಕಪ್ ಆಗುವಷ್ಟು ಸಕ್ಕರೆನ ತೊಗೊಂಡಿದ್ದೀನಿ. ಅದಕ್ಕೆ ಅರ್ಧ ಕಪ್ ಆಗುವಷ್ಟು ನೀರನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಸಕ್ಕರೆ ಕರಗಿ ಒಂದೇ ಕುದಿ ಬಂದರೆ ಸಾಕು, ಲಿಕ್ವಿಡ್ ರೆಡಿ ಆಗುತ್ತೆ.
ಹನಿ ಮಾಡೋದಕ್ಕೆ
ನೋಡಿ, ಇವಾಗ ಜಾಸ್ತಿ ಕುದಿಸೋದಕ್ಕೆ ಹೋಗಬೇಡಿ. ಈ ಥರ ಗುಳ್ಳೆ ಗುಳ್ಳೆ ಬಂದರೆ ಸಾಕು. ನೋಡಿ, ಈಗ ಹನಿ ಮಾಡ್ಕೊಳ್ಳೋದಕ್ಕೆ ರೆಡಿ ಆಗ್ತಾಯಿದೆ. ಗ್ಯಾಸ್ ಆಫ್ ಮಾಡಿ ನಾನಿಲ್ಲಿ 2 ಸ್ಪೂನ್ ಆಗುವಷ್ಟು ಹನಿನ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ.
ಅದೇ ಪಾಕಲ್ಲಿ
ಬಿಸಿ ಇರೋದ್ರಿಂದ ಚೆನ್ನಾಗಿ ಕರಗಿ ಬಿಡುತ್ತೆ. ಈಗ ಹನಿ ರೆಡಿ ಆಯಿತು. ಇದನ್ನು ಒಂದು ಬೌಲಲ್ಲಿ ತೆಗೆದಿಟ್ಕೊಂಡು ಇದೇ ಪ್ಯಾನಲ್ಲಿ ಈಗ ಬಿಸಿ ಮಾಡೋದಕ್ಕೆ ಇಟ್ಟು 2ರಿಂದ 3 ಸ್ಪೂನ್ ಆಗುವಷ್ಟು ನಾನಿಲ್ಲಿ ಜಾಮ್ ತೊಗೊಂಡಿದ್ದೀನಿ. ಸಣ್ಣ ಫ್ಲೋವಲ್ಲೇ ಇಟ್ಕೊಂಡು ಜಾಮನ್ನು ಕರಗಿಸ್ಕೋಬೇಕು. ಮೊದಲೇ ಮಾಡಿಟ್ಕೊಂಡಂಥ ಲಿಕ್ವಿಡನ್ನು ಇದಕ್ಕೆ ಸ್ವಲ್ಪ ಮಿಕ್ಸ್ ಮಾಡ್ತಾಯಿದ್ದೀನಿ.
ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಮಾಡ್ತಾ ಎಲ್ಲ ಲಿಕ್ವಿಡ್ ಆಗಬೇಕು. ರೆಡಿ ಆಗ್ತಾ ಬಂತು ನೋಡಿ ಫ್ರೆಂಡ್ಸ್. ಹಾಗೆ 40 ಮಿನಿಟ್ಸ್ ಆಯಿತು, ಕೇಕು ಕೂಡ ರೆಡಿಯಾಗಿದೆ. ಈಗ ಸ್ವಲ್ಪ ಬಿಸಿ ಇದೆ ನೋಡಿ. ಈ ಥರ ಫೋರ್ಕಿಂದ ಅಥವಾ ನೈಫಿಂದ ಪ್ರೆಸ್ ಮಾಡಿ ನೋಡಿದಾಗ ಕೈಗೆ ಹತ್ಕೋಬಾರ್ದು. ಈಗ ರೆಡಿಯಾಗಿದೆ. ನಾನಿಲ್ಲಿ ಸೈಡ್ ಅಡ್ಜಸ್ಟ್ ಎಲ್ಲ ಬಿಡಿಸ್ಕೋತಾ ಇದ್ದೀನಿ. ರೆಡಿಯಾಗಿದೆ ನೋಡಿ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಸಾಫ್ಟಾಗಿ. ಈಗ ಫೋರ್ಕ್ಯಾಂದಿಂದ ಹೀಗೆ ಹೋಲ್ ಮಾಡ್ಕೋಬೇಕು, ಯಾಕಂದರೆ ಹನಿನ ಹಾಕಬೇಕಾಗುತ್ತೆ ಅಲ್ಲ, ಹೀಗಾಗಿ ಹೋಲ್ ಮಾಡಿಕೊಂಡ್ರೆ ಅದರಲ್ಲಿ ಫೋರ್ಕ್ಯಾನಿಂದ ಪ್ರಿಕ್ ಮಾಡಬೇಕು.
ಹೀರ್ಕೊಳ್ಳೋಕ್ಕೆ ಸಹಾಯ ಆಗುತ್ತೆ ಅಂತ ಈ ಥರ
ಈಗ ನಾನು ಮಾಡಿಟ್ಕೊಂಡಂಥ ಹನಿನ ಇದ್ರ ಮೇಲೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಸ್ವಲ್ಪನೇ ಹಾಕಿ ಈ ಥರ ಸ್ಪ್ರೆಡ್ ಮಾಡ್ಕೋಬೇಕು. ನೋಡಿ ಹೇಗೆ ಅಬ್ಸರ್ವ್ ಮಾಡ್ಕೋತಾ ಇದೆ ಅಂತ ಚೆನ್ನಾಗಿ ಹೀರ್ಕೊಳ್ತಾ ಇದೆ. ಈಗ ಸ್ಪ್ರೆಡ್ ಆಯಿತು. ಮತ್ತು ನಾನಿಲ್ಲಿ ಜಾಮ್ ಲಿಕ್ವಿಡನ್ನು ಸ್ಪ್ರೆಡ್ ಮಾಡೋದಕ್ಕೆ ತೊಗೊಂಡಿದ್ದೀನಿ. ಜಾಮ್ ಲಿಕ್ವಿಡನ್ನು ಕೂಡ ಇದೇ ಥರ ಸ್ಪ್ರೆಡ್ ಮಾಡ್ಕೋಬೇಕು. ನೋಡಿ, ನೋಡೋದಕ್ಕೂ ಕೂಡ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಹಾಗೆ ಈಗ ಡೆಸಿಕೇಟೆಡ್ ಕೊಕೊನಟ್ ಪೌಡ್ರನ್ನು ಮೇಲ್ಗಡೆ ಹಾಕ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಇದಿದ್ರೇ ನೋಡೋದಕ್ಕೆ ಚೆನ್ನಾಗಿ ಕಾಣಿಸುತ್ತೆ, ಹಾಗೆ ಟೇಸ್ಟು ಕೂಡ ಬರುತ್ತೆ. ಹೀಗಾಗಿ ಡೆಸಿಕೇಟೆಡ್ ಕೊಕೊನಟ್ ಪೌಡ್ರನ್ನು ಹಾಕ್ತಾಯಿದ್ದೀನಿ. ಹಾಗೆ ನಾವು ಕಟ್ ಮಾಡಬೇಕಾದ್ರೆ ಯಾವುದೇ
ಸೇಪ್ ಕೊಟ್ಟು ಕಟ್ ಮಾಡ್ಕೋಬೋದು.
ಬೇಕ್ರಿಯಲ್ಲಿ ಎಲ್ಲ ತಂದು ತಿನ್ನೋದಕ್ಕಿಂತ ಮನೆಯಲ್ಲೇ ಈ ಥರ ಮಾಡಿ ತಿನ್ನೋದ್ರಿಂದ ಹೆಲ್ತು ಕೂಡ ಚೆನ್ನಾಗಿರುತ್ತೆ, ಹಾಗೆ ಖುಷಿ ಕೂಡ ಆಗುತ್ತೆ ಮಕ್ಕಳಿಗೆ. ನೀವು ಕೂಡ ಈ ಥರ ಒಂದ್ಸಲ ಟ್ರೈ ಮಾಡಿ ತಿಂದು ನೋಡಿ ಫ್ರೆಂಡ್ಸ್, ತಪ್ಪದೆ ಕಮೆಂಟ್ ಮಾಡಿ. ಈಗ ನಾನಿಲ್ಲಿ ಕೇಕನ್ನು ರೆಡಿ ಮಾಡಾಯಿತು. ಹಾಗೆ ಕೇಕ್ ಬ್ಯಾಟರ್ನ ಮತ್ತೆ ಒಂದು ಕೇಕ್ ಮೌಲ್ಡಲ್ಲಿ ಹಾಕಿ ರೆಡಿ ಮಾಡ್ಕೊಂಡಿದ್ದೆ.
ಉಳಿದಿರುವ
ಈಗ ಅದನ್ನು ಕೂಡ ಅದೇ ಥರ ರೆಡಿ ಮಾಡ್ತಾಯಿದ್ದೀನಿ. ಫೋರ್ಕೆಂದಿಂದ ಪ್ರಿಕ್ ಮಾಡಿ ಮತ್ತು ಲಿಕ್ವಿಡನ್ನು ಸ್ಪ್ರೆಡ್ ಮಾಡಿ. ಈಗ ನೋಡಿ, ಇದು ಕೂಡ ತುಂಬ ಸಾಫ್ಟಾಗಿ ರೆಡಿಯಾಗಿದೆ. ಈಗ ಲಿಕ್ವಿಡನ್ನು ಸ್ಪ್ರೆಡ್ ಮಾಡಿ ಹಾಗೆ ಜಾಮೂನು ಕೂಡ ಸ್ಪ್ರೆಡ್ ಮಾಡ್ತಾ ಇದ್ದೀನಿ. ನಾನಿಲ್ಲಿ ಎರಡೆರಡು ರೆಡಿ ಮಾಡ್ಕೊಂಡಿದ್ದೆ. ಸೇಪು ಬೇರೆ ಕೊಟ್ಟು ಕಟ್ ಮಾಡ್ತೀನಿ. ನೋಡೋದಕ್ಕೆ ಇದು ಕೂಡ ಚೆನ್ನಾಗಿ ಕಾಣಿಸ್ತಾ ಇದೆ, ಹಾಗೆ ರುಚಿ ಕೂಡ ಆಗಿದೆ ಫ್ರೆಂಡ್ಸ್. ನೀವು ಈ ಥರ ಒಂದ್ಸಲ ಟ್ರೈ ಮಾಡಿ ನೋಡಿ. ನಾನಿಲ್ಲಿ ಈ ಥರ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡೋದಕ್ಕೂ ಚೆನ್ನಾಗಿದೆ ಅಲ್ಲ ಫ್ರೆಂಡ್ಸ್? ನೀವು ಕೂಡ ಟ್ರೈ ಮಾಡಿ. ಪೂರ್ತಿಯಾಗಿ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.